ಯಾವ್ದಿದ್ರು ಮನೇಲಿ ದುಡಿತಾ ಇರಬೇಕು.
ಏನ?
ಒಳ್ಳೆ ನಿಮ್ಮ ಅಪ್ಪನ ಮನೆಯಿಂದ ತರೋರ್ ಥರ ಆಗ್ತಿಯಲ್ಲಿ. ನಮ್ದಿರ್ಲಿ, ಅಲ್ಲಿ ನೋಡ್ರಿ ನಮ್ಮ ದೇವ್ರದ್ದು.
ಓ, ಕೈ ಕೈ ಕೊಟ್ರೆ ಜಗಳಾಡ್ಕೋತೀವಂತೆ.
ಯಾವಾಗ ತಾನೇ ಸುಮ್ಮನಿದೀವಿ ಹೇಳು. ದೇವರೇ ನೀನು ಇರು ವಿಳಾಸ.
ಅಯ್ಯೋ, ಏನ್ ಇವತ್ತಿನ ಪ್ಲಾನು?
ಇವತ್ತಿನ ಪ್ಲಾನ್ ಏನಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ ನೀನು ಅಡುಗೆ ಮಾಡ್ತೀನಿ ಅಂದೆ ಅಲ್ವಾ, ನಾನು ನಿನಗೆ ಹೆಲ್ಪ್ ಮಾಡೋಣ ಅಂತ ಇದ್ದೀನಿ.
ಹೌದು. ಓಕೆ, ಏನು ಅಡುಗೆ ಮಾಡ್ತೀರಾ?
ಗೊತ್ತಿಲ್ಲ, ಅಡುಗೆ ಮಾಡಾದ್ಮೇಲೆ ಡಿಸೈಡ್ ಮಾಡೋಣ ಏನು ಮಾಡಿದ್ದೀವಿ ಅಂತ, ಓಕೆನಾ?
ಅಯ್ಯೋ ಅಪ್ಪು, ಚಿಕನ್ ಹಾಳು ಮಾಡಬೇಡ ಕಣೋ ಕಾರ್ತಿಕ.
ಅಪ್ಪು, ಲೈಫಲ್ಲಿ ಫಸ್ಟ್ ಟೈಮ್ ಅಡುಗೆ ಮಾಡೋಕ್ಕೆ ನಾನು ಬಂದಿದ್ದೀನಿ, ಮಾಡೋಣ ಬಾ, ಹೇಗಿರುತ್ತಂತ ನೋಡೋಣ, ಓಕೆನಾ?
ಮಾಡ್ತೀಯಾ?
ಪಕ್ಕ ಫ್ಯಾಮಿಲಿ ನಿಮ್ಮ ಕುಡಿ ಒಂದಿದೆ, ಏನು ಹೇಳಿ, ಹಾಂ ಬಂದ್ಲು ನೋಡ್ರಿ ಇವಾಗ ವ್ಯಾ ಅಂದ್ಕೊಂಡು. ಓಕೆ, ಅವಳು ಜಾಯ್ನ್ ಆಗ್ತಾಳೆ, ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಅಡುಗೆ ರೂಮ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ, ಹೊಸ ಲುಕ್ ಬಂದ್ಬಿಟ್ಟಿದೆ ಅಂತ ನೀವೆಲ್ಲ ಅನ್ಕೊತಾ ಇರ್ಬೋದು. ಇದಕ್ಕೆಲ್ಲ ಏನು, ಹೇಗೆ, ಯಾವುದು ಎಲ್ಲದನ್ನು ನಾವು ನಿಮಗೆ ಈ ವಿಡಿಯೋ ಲಾಸ್ಟ್ ಲಾಸ್ಟ್ವರೆಗೂ ನೋಡಿದ್ರೆ ಹೇಳ್ತೀವಿ, ಓಕೆನಾ?
ಅಪ್ಕಮಿಂಗ್
ಏನದು ಅಂತೇಳಿ ರಕ್ಷಿತ್ ತಿರ್ಕೋ, ಓಕೆನಾ?
ಸಸ್ಪೆನ್ಸ್.
ಸಸ್ಪೆನ್ಸ್. ಇದೆಲ್ಲ ನಾನೇ ಕ್ಲೀನ್ ಮಾಡಿದ್ದು.
ಓ, ಬಂದು ಒಂದೊಂದು ಶಾಪ್ ಹೋಗ್ತಾರೆ, ಶಾಪಿಂದ ಬಂದ್ಬಿಟ್ಟು ನಂಗೆ ನಿದ್ದೆ ಬರ್ತಿದೆ, ನಂಗೆ ಸುಸ್ತಾಗ್ತಿದೆ, ನಂಗೆ ಅಪ್ಪಿ ಬರ್ತಿದೆ ಅಂತಾರೆ ಅಷ್ಟೇ. ಅದು ಬಿಟ್ಬಿಟ್ಟು ಒಂದು ಕೆಲಸ ಅಂತೂ ಇದುವರೆಗೆ ಮಾಡ್ಕೊಟ್ಟಿಲ್ಲ.
ಏನಿಲ್ಲ, ಗಂಡು ಮಕ್ಳು ಯಾವತ್ತಿದ್ರು ಹೊರಗಡೆ ದುಡಿಬೇಕು, ಹೆಣ್ಮಕ್ಳು ಯಾವತ್ತಿದ್ರು ಮನೇಲಿ ದುಡಿತಾ ಇರಬೇಕು.
ಏನ?
ಮನೇಲಿ ದುಡಿತಾ ಇರಬೇಕು ಅಂದರೆ ಹೆಲ್ಪ್ ಮಾಡ್ತೀವಿ ಬಿಡಮ್ಮ, ಆಯಿತು. ನೀನು ತಿನ್ ನೀನು ವೆಜ್ ಅಲ್ವಾ?
ನಾನು pure non veg.
Pure non ವೆಜ್ಜಾ?
Yes, veg ಎಲ್ಲ ಮುಟ್ಟೋದೇ ಇಲ್ಲ.
Okay, ನೋಡೋಣ.
ಏನಿಲ್ಲ.
ಮತ್ತೇನಕ್ಕೆ ಬಂದಿದೆ ಎದು?
ಥೂ, ಇಂದ. ಹಿಂಗಿಂದಾನೆ ಮಾತಾಡಿ.
ಹೋಗ್ ಹೋಗ್, ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ.
ಏನ
ನಿಮ್ ಸಾಬು ತುಂಬಾ ಏನಾದ್ರು ಸಾಬೂನು ತುಂಬಾ ಸ್ಲೋನಾ?
ಬಂಟಿ, ನಿನ್ನ ಸಾಬೂನ್ ಸ್ಲೋನಾ?
ಓ, ಅರ್ಶಿನ ಹಾಕು ಸ್ವಲ್ಪ, ಹಾಕು ಹಾಕು.
ಇಷ್ಟ
ಏನು ಒಳ್ಳೆ ನಿಮ್ಮ ಅಪ್ಪನ ಮನೆಯಿಂದ ತರೋರ್ ಥರ ಆಗ್ತಿಯಲ್ಲಿ. ಅಲ್ಲಿರೋ ಬ್ಯಾಕ್ಟೀರಿಯಾ
ಎಲ್ಲ ಎಲ್ಲ ಕಲರ್ ಆಗುತ್ತೆ.
ಎಲ್ಲ ಎಲ್ಲ ಕಲರ್ ಅಲ್ಲ, ಕೆಟ್ಟ ಅಂಶಗಳೇನಾದ್ರೂ ಇತ್ತು ಅಂದ್ರೆ ಹೋಗ್ಬಿಡುತ್ತೆ.
ನೀನೇನ್ ಮಾಡ್ತಿದ್ಯಪ್ಪ?
ನಮ್ದಿರ್ಲಿ, ಅಲ್ಲಿ ನೋಡ್ರಿ ನಮ್ ದೇವ್ರದ್ದು.
ದೇವತೆ ಮ್ಯಾರಿನೇಟ್ ಮಾಡಿರೋಣ. ಇದು
ಅದು ಬಿರಿಯಾನಿ. ಅಚ್ಚ ಕನ್ನಡದಲ್ಲಿ ಮಾತಾಡ್ಬೇಕು ನಿನಗೆ ಟಾಸ್ಕ್, ಓಕೆನಾ?
ಅಣ್ಣ, ಹಾ, ಇದು ಶುಂಠಿ ಬೆಳ್ಳುಳ್ಳಿ ಮಿಶ್ರಣ.
ಹೇಳು, ಏನದು? ಹಾ, ಮಿಶ್ರಣ.
ಹಾಂ, ಮೇಲೆಲ್ಲ ಪೌಡ್ರ್ ಮಾಡ್ಕೊಳ್ಳಲ್ಲ, ನಾನು ಅಂಗಡಿಯಿಂದನೇ ತರೋದು. ನಂಗೆ ಪೌಡ್ರ್ ಮಾಡ್ಕೊಳ್ಳೋಕ್ಕೆಲ್ಲ ಬರಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಲ್ಲ, ಶುಂಠಿ ಬೆಳ್ಳುಳ್ಳಿ ಮಿಶ್ರಣ. ಇದು ಬಿರಿಯಾನಿ ಪುಡಿ, ಅರಿಶಿನ, ಖಾರ ಪುಡಿ, ಧನಿಯಾ ಪುಡಿ, ಉಪ್ಪು.
ಬಿರಿಯಾನಿ
ಡಬ್ಬದ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ ಆಯಿತಾ. ಎಲ್ಲದು ತರಿಸಿದ್ ನಾನು ಯಾವುದ್ರಲ್ಲಿ? ಮೀಶೋದಲ್ಲಿ. ಡಬ್ಬದ ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ, ಕಾಮೆಂಟ್. ಈಗ ಸ್ವಲ್ಪ ಏನಿದು ಅಚ್ಚ ಖಾರದ ಪುಡಿ, ಇದು ಇದಕ್ಕೇನಂತಾರೆ,
ಅರಿಶಿನ, ಅರಿಶಿನ,
ಅರಿಶಿನ ಪುಡಿ ಅಲ್ಲ ಕಣೆ, ಇದು ಏನೋ ಒಂದು ಪುಡಿ, ಧನಿಯಾ ಪುಡಿ.
ಧನಿಯಾ.
ಅಪ್ಪ ನೀನ್ ತಾನು ಅಡುಗೆ ಮಾಡ್ತೀನಿ ಅಂದಿದ್ದು.
ಹಾ ಬನ್ನಿ.
ಹೇಳಿ ಹೇಳಿದ್ ನಾನು, ಹಂಗಂತ ಹೇಳಿದೆಲ್ಲ ಮಾಡಲೇಬೇಕಾ?
ಹ್ಞೂ ಹಾಂ ಅಫ್ಕೋರ್ಸ್.
ನೀವು ಹೇಳಿದೆಲ್ಲ ಮಾಡಿದ್ದೀರಾ ಇವತ್ತಿನವರೆಗೂ?
ಯಾಕೆ ಗೊತ್ತಿಲ್ವಾ? ಇದು ಅರಿಶಿನ ಪುಡಿ ಸ್ವಲ್ಪ, ಇದು
ಅರಿಶಿನ ಪುಡಿ
ಸಾಲ್ಟ್.
ಉಪ್ಪು. ಆ ಡಬ್ಬ ಆ್ಯಕ್ಚುಲಿ ಸಖತ್ತಾಗಿ ಕ್ವಾಲಿಟಿ ಸಖತ್ತಾಗಿದೆ. ನನಗೆ ಅದೆಷ್ಟು ಟೂ ಹಂಡ್ರೆಡ್ ಪ್ಲಸ್ ರುಪೀಸ್ಗೇನೋ ಟೂ ಏಯ್ಟಿ ರುಪೀಸ್ಗೇನೋ ಸಿಕ್ತು ಅನ್ಕೋತೀನಿ.
ಟೂ ಏಯ್ಟಿನಾ?
ಮಿಕ್ಸ್ ಮಾಡಿ. ಯಾಕೆ ಇದನ್ನ ಮಿಕ್ಸ್ ಮಾಡಿರ್ತೀನಿ ಅಂತಂದರೆ ಇದು ಮಸಾಲೆ ಒಟ್ಟಿಗೆ ಫ್ರೈ ಮಾಡಬೇಕಾದ್ರೆ ಈಸಿಯಾಗಿ ಆಗುತ್ತೆ, ಉಪ್ಪು ಹುಳಿ ಖಾರ ಹಿಡಿದಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಫಸ್ಟೇ ಆ್ಯಕ್ಚುಲಿ ಪಾತ್ರೆ ಎಲ್ಲ ಇವಾಗ ತಾನೇ ಬಂದ್ಬಿಟ್ಟೆಲ್ಲ ಅರೇಂಜ್ ಮಾಡ್ಕೋತಿದ್ದೀವಿ. ಹಾಗಾಗ್ಬಿಟ್ಟು ಪಾತ್ರೆ ಸ್ವಲ್ಪ ಎಲ್ಲ ಪಾತ್ರೆಲೂ ಹಾಕಿ ಮಿಕ್ಸ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ತೀನಿ. ಅಪ್ಪು ಕೈ ಕೈ ಕೊಟ್ಟರೆ ಜಗಳಾಡ್ಕೋತೀವಂತೆ.
ಯಾವಾಗ ತಾನೇ ಸುಮ್ಮನೆ ಹೇಳು.
ಹೇಳು ದೇವತೆ ನನ್ನ ದೇವತೆ ಅಂತ ಹಾಡು ಹೇಳಪ್ಪು, ಅಪ್ಪು ಹಾಡು ಹೇಳಪ್ಪು.
ಹಾಕ್ಲಾ? ದೇವರೇ ನೀನು ಇರು ವಿಳಾಸ.
ಅಯ್ಯೋ
ಏನ್ ನಗಾಡ್ಬಿಟ್ಲು ಇವಳು ಒಬ್ಳು, ತೆಗದ್ ಬಿಟ್ಟ ಅಂದ್ರೆ ನೋಡ ಆಮೇಲೆ.
ಬಿಡು ಬಿಡು, ಏನ್ ಹೇಳು ಏನ್ ಹೇಳು, ನೀನು ನನ್ನ ಹತ್ರ ಜಗಳ ಆಡಕ್ ಬರ್ಬೇಡ.
ಏನು ಏನ್ ಇವಾಗ ಬೇಡ ರಕ್ಷಿ, ವಿಡಿಯೋ ನಡೀತಿದೆ, ರೆಸ್ಪೆಕ್ಟ್ ಇರ್ಲಿ,
ಓಯ್ ಓಯ್ ಸಮಾಧಾನ ಸಮಾಧಾನ.
ನೀನು ನಿನಗೂ ರೆಸ್ಪೆಕ್ಟ್ ಇರ್ಲಿ.
ರೆಸ್ಪೆಕ್ಟ್ ಇರ್ಲಿ.
ಕಬಾಬ್ಗೆ ಇದು ಚಂದ್ರು ಅವರ ಬೆಳ್ಳುಳ್ಳಿ ಚಿಕನ್ ಕಬಾಬ್ ಪೌಡರ್ ತಿಂತಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಕಬಾಬ್ ಪೌಡರ್ ಹಾಕ್ತಾ ಇದ್ದೀನಿ.
ಆಕ್ಚುಲಿ ನಾವು ಫಸ್ಟ್ ಟೈಮ್ ಈ ಪೌಡರ್ ಟ್ರೈ ಮಾಡ್ತಿರೋದು ತಾನೆ?
ಹೇಗಿದೆ ಹೆಂಗೆ ಬರುತ್ತೆ ಅನ್ನೋದನ್ನ ಹೇಳ್ತೇನೆ. ಹಿಂಡೋಣ, ಏನು ಮಾಡೋಣ?
ನಾನು ಅನ್ಕೊಳ್ಳೇನು.
ಹಿಂಡಣ.
ಜಗಳ ಮಾಡ್ಬೇಕು ಅಂತ ಬಂದಿದ್ಯಾ?
ಹಾ,
ಏನಾಗ್ಬೇಕೀಗ?
ಒಂದು ಡಿಚ್ಚಿ ಹೊಡಿಬೇಕಂತಿದ್ದೀನಿ.
ಹೊಡಿ ಹೊಡಿಯಾ. ಚೆನ್ನೈ ಇಷ್ಟ ಇಲ್ಲ ಅಂದ್ಬಿಟ್ಟು ಇಷ್ಟೊಂದು ಅರಿಶಿನ ಹಾಕ್ತಿದ್ಯಾ?
ಸಾಕಾ ಸಾಕಾ? ಫುಲ್ ಹಾಕಿಲ್ಲ, ಸ್ವಲ್ಪನೇ.
ಸಾಕ್ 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 ಸಾಕ್. ಇದ್ಯಾರಿಗೆ?
ನನಗೆ
ಶ್ರೀಗೆ
ನಂಗೆ ಅದೇ.
ಹ್ಮ್ ನಾನು ಹೇಳಿದ್ದೆ ಹೇಳ್ಬಾರ್ದು, ಬೇರೆ ಹೇಳಬೇಕಪ್ಪ.
ದೊಡ್ಡ ಇದು ನಿಂಗೆ ಕೊಡ್ಲಾ?
ಆ, ಇದು ಬೇಡ ನಂಗೆ.
ಹಂಗಾರೆ ಅದು ನನಗೆ.
ನೋಡ್ದ
ಬಿರಿಯಾನಿ.
ಇದು ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಇದು ಪುದೀನ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿರೋದು,
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಹೊಸ ಮಿಕ್ಸಿ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ಯೂಸ್ ಮಾಡ್ತಿರೋದ್ರಿಂದ
ಪಿಂಕ್ ಕಲರ್ ಬೇಕಿತ್ತು.
ಅವಳಿಗೆ ಪಿಂಕ್ ಕಲರ್ ಬೇಕಿತ್ತಂತೆ, ಬಟ್ ಮಿಕ್ಸಿ ಸಖತ್ತಾಗಿದೆ. ಓ, ಈ ಮಿಕ್ಸಿ ಚೆನ್ನಾಗಿದೆ, ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿ. ಈ ಪ್ರೈಸಲ್ಲಿ ಕ್ವಾಲಿಟಿ ಆಗಿರುವಂಥ ಮಿಕ್ಸಿ ಸ್ಯಾನ್ಸುಯರ್ದು ಸಖತ್ತಾಗಿದೆ ಅದು. ಆ್ಯಂಡ್ ಆಲ್ಸೋ ಇದು ಹೊಸ ಕುಕ್ಕರ್ ಪಿಜನ್ ಅವ್ರು ತಗೊಂಡಿದ್ದು. ಸೊ ಇದ್ರದ್ದು ಲಿಂಕ್ ಬೇಕಂದರೆ ಏನು ಮಾಡಬೇಕು?
ಕಮೆಂಟ್ ಮಾಡಬೇಕು,
ಕಾಮೆಂಟ್ ಮಾಡಬೇಕು. ಆ್ಯಂಡ್ ಆಲ್ಸೋ ಇದು ಆಯಿಲ್ ಡಿಸ್ಪೆನ್ಸರ್ ಬೇಕು ಅಂತಂದರೆ
ಲಿಂಕಲ್ಲಿ ಸಬ್ಸ್ಕ್ರೈಬ್ ಮಾಡಿ.
ತುಪ್ಪ, ಏಲಕ್ಕಿ, ಏನೋ ಎಲೆ,
ಪಲಾವ್ ಎಲೆ, ಜೀರಿಗೆ, ಹಾ ಸೋಂಪ, ಈರುಳ್ಳಿಯನ್ನ ಹಾಕೊಳ್ಳಿ.
ಸೋಂಪ ಸೋಂಪ ಒಳ್ಳೆ ಸ್ಟೋರೇಜ್ ಬಾಕ್ಸ್ ಆಗಿದೆ ನೋಡಿ.
ಇವಳು ಈ ಬಾಕ್ಸ್ ಬೇಕು ಅಂತ ಹೇಳ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿ ಐಸ್ ಕ್ರೀಮ್ ತರ್ತಾಳೆ, ನನಗೆ ಈ ಬಾಕ್ಸ್ ಬೇಕಿತ್ತು ಅಂತ ಹೇಳಿ.
ಇವಾಗ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಹಸಿರು ಮಿಶ್ರಣವನ್ನು ಇದಕ್ಕೆ ಮಿಕ್ಸ್
ಮಿಶ್ರಣ. ಯಾವ ಬಿರಿಯಾನಿ? ರೆಡ್ ಬಿರಿಯಾನಿ, ಗ್ರೀನ್ ಬಿರಿಯಾನಿನಾ?
ಯಾವ ಕಲರ್ ಆಗುತ್ತೆ ಆಮೇಲೆ ಆ ಬಿರಿಯಾನಿ ಡಿಸೈಡ್ ಮಾಡೋಣ ತಡಿ, ಫಸ್ಟ್ ನೋಡೋಣ.
ಮಮ್ಮಿ ಮಾಡ್ತಿದ್ದಾರೆ ಕಷ್ಟಪಟ್ಟು.
ಕಷ್ಟ ಏನ್ ಪಡ್ತಿಲ್ಲ, ಸುಮ್ಮನಿರಪ್ಪ.
ಹ್ಮ್ ಬಾರಿ.
ಏನ್ ಬಾರಿ?
ಹ್ಮ್ ನೀ ಬಾರಿ ಮಾಡ್ತಿದ್ದೀರಾ, ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದೀರಾ ಬಾರಿ ನೀವು.
ಹೌದು, ಹೆಲ್ಪ್ ಮಾಡ್ತಿದ್ದೀನಿ. ಏನ್ ಇವಾಗ
ಹೆಲ್ಪ್ ಲೊತ್ತೆ ಹೆಲ್ಪ್ ಮಾಡ್ತಿದ್ದೀರಾ.
ಇನ್ನೇನ್ ಮಾಡ್ತಿರೋದು ನಾನು?
ಸುಮ್ಮನೆ ನನ್ನ ಜೊತೆ ಮಾತಾಡೋದು, ಫೋನಲ್ಲಿ ಮಾತಾಡೋದು, ವಾಷಿಂಗ್ ಮಿಷಿನ್ ಆಫ್ ಮಾಡೋದು, ಆ ಥರ ಹೊಡೆದಾಡ್ತಿರೋದಷ್ಟೇ.
ವಾಷಿಂಗ್ ಮಿಷಿನ್ ಆಫ್ ಮಾಡೋದು ಒಳ್ಳೆ ಕೆಲಸ ತಾನೆ, ಮಮ್ಮಿಗೆ ಹೆಲ್ಪ್ ತಾನೆ.
ಅದೇನು ಹೆಲ್ಪ್ ಅಲ್ಲ ಬಾ, ಅಡುಗೆ ಮಾಡೋದು ಬೇಕು. ಒಂಚೂರು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ಎಂಥ ಜನಗಳಿರ್ತಾರೆ ಅಂದರೆ ಈಗಿನ ಕಾಲದಲ್ಲಿ ಅಡುಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ ಏನು ಮಾಡ್ತಿದ್ದಾರೆ ಅಂತ. ಅದಕ್ಕೆ ನಾನು ಹೇಳೋದು, ಇಂಥ ಗಂಡನ್ ಕಟ್ಕೊಂಡಿದ್ದೀನಲ್ಲ ನಾನು.
ನಾನು ಆ ವೀರಲ್ಲಿ ಇಂಥ ಯಾರಿನ ಕಟ್ಕೊಂಡಿದ್ದೀನಲ್ಲ ಅಂತ ಅದಕ್ಕೆ ಹೇಳಿ ನೀವು.
ನೋಡ್ದಾ, ಇದು ಚಿಕನ್ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟಿದ್ವಲ್ಲ, ಅದನ್ನ ಇವಾಗ ಇದಕ್ಕೆ ಹಾಕಿ ಒಂದು ಫೈವ್ ಮಿನಿಟ್ಸ್ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಅಮ್ಮ ಹಾಳು.
ವಿತೌಟ್ ವಾಟರ್ ಹಾಕೋಬೇಕಿದು.
ಅಕ್ಕಿನ ವಾಶ್ ಮಾಡ್ಕೊಂಡು ಅಕ್ಕಿ ಹಾಕೊಳ್ಳಿ.
ಅಂತಂದರೆ ಶ್ರೀಯನ್ ಸ್ಕೂಲು ನಾಲ್ಕನೇ ತಾರೀಕಿಂದ ಸ್ಟಾರ್ಟ್, ಜೂನ್ ಫೋರ್ತಿಂದ. ಸೊ ಅವಳಿಗೆ ಕ್ಲಾಸ್ ಇರೋದು morning nine to evening three ತರ್ಟಿವರೆಗೂ ಇದೆ. ಸೊ ನಾನು ಅದಕ್ಕೆ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಡೈಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಿಮಗೆ ಡೈಲಿ ವ್ಲಾಗ್ ಬೇಕು ಅಂತಂದರೆ ಒಂದು ಹಾರ್ಟ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅವ್ವ ಕೈ ಫಸ್ಟು ಲೆಗ್ ಪೀಸ್ ಫ್ರೈ ಮಾಡಿಬಿಡೋಣ ಅಲ್ವಾ? ಈ ಲೆಗ್ ಪೀಸ್ ನನಗೆ.
ರೆಡಿ.
ಬೈ ಸರ್ವ್ ಮಾಡಿ.
ನೀನು ಬರ್ತೇನೆ ಮಾಡೋಣ.
ಆಶೀರ್ವಾದ.
ಆಶೀರ್ವಾದ.